ಬಹಳ ದಿನಗಳ ನಂತರ ಕನಸು ನನಸಾದಂಥ ದಿನ ಬರ್ತಾ ಇದೆ ಹತ್ತಿರದಲ್ಲಿ. ಹೇಳಿ ಸರ್, ಕರ್ನಾಟಕ ರತ್ನ ಮರಣೋತ್ತರವಾಗಿ ಸಿಕ್ಕಿರೋದು.
ಇದು ಕರ್ನಾಟಕ ರತ್ನ. ಇದು ಆಗ್ಲೇ appaji ಯವರು ಏನು 2009ರಲ್ಲಿ ನಿಧನರಾಗಿದ್ದರು, ಆಗಲೇ ಕೊಟ್ಟಿದ್ರೆ ನಿಮಗೆ ಇದಕ್ಕೆ ಖಂಡಿತವಾಗ್ಲೂ ಒಂದು ಗೌರವ ಸಲ್ಲಿರೋದಿದು. ಬಟ್ ಇವಾಗ ನೀವು ಲೇಟಾಗಿ ಕೊಟ್ಟಿದ್ದೀರಾ, ಲೇಟಾಗಿ ಕೊಟ್ಟರು ಲೇಟೆಸ್ಟಾಗಿ ಆಗಿದೆ. ಅದು ಬಗ್ಗೆ ನಮಗೇನು ಅಭ್ಯಂತರ ಇಲ್ಲ ಅಭಿಮಾನಿಗಳಿಗೆ, ವಿಷ್ಣು ಅಭಿಮಾನಿಗಳಿಗೆ. ಬಟ್ ನೀವು ಸ್ವಲ್ಪ ಬೇಗ ಕೊಡಬೇಕಾಯಿತು ಅಂತ ನಾನು ಸರ್ಕಾರಕ್ಕೆ ಈಗಲೂ ಹೇಳ್ತೀನಿ. ಸ್ವಲ್ಪ ನಿರ್ಲಕ್ಷಣೆ ಮಾಡಿದ್ದೀರಾ, ಆ ರೀತಿ ಮಾಡಬೇಡಿ. ಇನ್ನು ಮುಂದೆ ಯಾವುದೇ ಕಲಾವಿದರುಗಳಾಗಿರ್ಬೋದು, ಯಾಕಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ಒಂದು ಸಾಧನೆಯ ಒಂದು ಹಾದಿಯಲ್ಲಿ ನಡೆದಾಗ ಆ ಸಾಧನೆಗೆ ಬೆಲೆ ಸಿಕ್ಕಾಗ ಮಾತ್ರ ಅದಕ್ಕೊಂದು ಗೌರವ ಸಲ್ಲತ್ತೆ ಅಂತ ನಾನು ಹೇಳ್ತೀನಿ. ಸರ್ಕಾರಕ್ಕೆ ನೇರವಾಗಿ ನಾನು ಹೇಳ್ತೀನಿ. ಹಾಗೆ ಏನು ಇವತ್ತು ಕರ್ನಾಟಕ ರತ್ನ ನಮಗೆ ಘೋಷಣೆ ಕೊಟ್ಟಿದ್ದಾರೆ CM Siddaramaiah ಅವರು. ಆ ಪ್ರತಿಯೊಬ್ಬರು ವಿಷ್ಣು ಅಭಿಮಾನಿಗಳಿಗೆ ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾ ಅಲ್ಲಿರೋಂಥ ಅಭಿಮಾನಿಗಳಿಗೆ ಎಲ್ಲರಿಗೂ ಸಂತೋಷ ಆಗಿದೆ. ಇದೊಂದು ಸಂದರ್ಭದಲ್ಲಿ ಇವತ್ತು ಹುಟ್ಟು ಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ 18ನೇ ತಾರೀಕು ಏನು ಸುದೀಪ್ ಸರ್ ಅವರು ಒಂದು ಅರ್ಧ ಎಕರೆ ಜಾಗನ ಖರೀದಿ ಮಾಡಿ ಅಭಿಮಾನಿಗಳಿಗಾಗಿ ಒಂದು ಕೊಡುಗೆ ಕೊಟ್ಟಿದ್ದಾರೆ. ವಿಷ್ಣು ದಾದಾ ಅವರಿಗೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಭಾಳ ಸಂತೋಷ ಆಗುತ್ತೆ. ಇವತ್ತು ನಾವೆಲ್ಲ ಬಂದಿದ್ದೀವಿ, ಇವತ್ತೆಲ್ಲ ಅನ್ನದಾನ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೆಲ್ಲ ನೀರು ಕೊಟ್ಟಿದ್ದಾರೆ, ಸಂತೋಷವಾಗಿ ಅಭಿಮಾನಿಗಳೆಲ್ಲ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇದೇ ಸಂತೋಷಕ್ಕೆ ನಾವು ಏನು ಹೇಳಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗ್ಲೂ ಇನ್ನು ಮುಂದೆ ಏನೇ ಇದ್ರು ನನ್ನ ತಮ್ಮ ಮಾತಾಡ್ತಾನೆ.
ಪುಣ್ಯಭೂಮಿಯ ಸ್ಥಳ ಇಲ್ಲದೇ ಇದ್ರೂ ಬೇರೆ ಒಂದು ಸ್ಥಳದಲ್ಲಿ
ಅಲ್ಲ, ಪುಣ್ಯಭೂಮಿಯ ಸ್ಥಳ ಏನೂ ಇಲ್ಲ ಸದ್ಯಕ್ಕೆ. ಇವಾಗ ಏನಾಗಿದೆ ಅಂದರೆ ಹೈಕೋರ್ಟಲ್ಲಿ ಸ್ಟೇ ಸಿಕ್ಕಿದೆ ನಮಗೆ, ಅಂದರೆ ಸ್ಟೇ ತಗೊಂಡಿದ್ದಾರೆ ಅವರು, ಅಭಿಮಾನಿ ಸ್ಟುಡಿಯೋ ಅವರು. ಏನು ಹೇಳ್ತಾರೆ ಅಂದರೆ ಅವರು ಹೈಕೋರ್ಟು ಸದ್ಯಕ್ಕೆ ಏನು ಸಿವಿಲ್ ದಾವೆಗಳು ಹಾಕಿದ್ದಾರೆ, ಆ ವಿಚಾರಣೆಗಳು ಬಗೆಹರಿಯೋವರೆಗೂ ಸ್ವಲ್ಪ ದಯವಿಟ್ಟು ನೀವೆಲ್ಲ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಅಭಿಮಾನಿಗಳಿಗೆ ಹೈಕೋರ್ಟ್ ರಿಕ್ವೆಸ್ಟ್ ಮಾಡಿದ್ದಾರೆ ನ್ಯಾಯಾಧೀಶರು. ಅದೇ ರೀತಿಯೇ ನಾವೆಲ್ಲ ತಾಳ್ಮೆಯಿಂದ ಇವತ್ತು ಕಾಯ್ತಾ ಇದ್ದೀವಿ. ಯಾಕಂದರೆ ನಾವು ನ್ಯಾಯಾಲಯಕ್ಕೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಅಭಿಮಾನಿಗಳಾಗಲಿ, ನಾವು ನಾಗರಿಕರುಗಳಾಗಲಿ, ಕರ್ನಾಟಕದಲ್ಲ ಇಡೀ ಭಾರತ ದೇಶದವರು ಸಂವಿಧಾನಕ್ಕೆ ನಾವು ಬೆಲೆ ಕೊಟ್ಟಿದ್ದೀವಿ. ಅದೇ ರೀತಿ ನಾವು ನಡ್ಕೋತಾ ಇದ್ದೀವಿ ಸರ್.
ವಿಷ್ಣು ಅಭಿಮಾನಿಗಳು ಯಾವಾಗಲೂ ಸ್ಪೆಷಲ್ ಅನ್ನೋದಕ್ಕೆ ಇವತ್ತಿನ ಇವೆಂಟೇ ಕಾರಣ ಆಗುತ್ತೆ. ಯಾಕೆಂದ್ರೆ ಪುಣ್ಯಭೂಮಿಯಲ್ಲಿ ಸ್ಥಳ ಇಲ್ಲ, ಏನು ಇಲ್ಲ, ಎಲ್ಲಿ ಹೋಗಿ ಏನು ಮಾಡೋಣ ಅನ್ನೋದಕ್ಕೆ.
ಸರ್, ಪುಣ್ಯಭೂಮಿಯಲ್ಲಿ ಸ್ಥಳ ಇಲ್ಲ ಅಂತಲ್ಲ, ಸ್ಥಳ ಇದೆ. ಸ್ಥಳ ಅದು ಯಾರಪ್ಪನ ಮನೆ ಸುತ್ತಲ್ಲ, ಅರ್ಥ ಆಯ್ತಾ? ಇವಾಗ ಏನೋ ಮುಡ್ಕೋಲ್ ಹಾಕಿದ್ದಾರೆ ಸರ್ಕಾರ, ಯಾವುದು ಭೂಸ್ವಾಧೀನಕ್ಕೆ ಮನವಿನ ಕೊಟ್ಟಿದ್ರು ಶೋಭಾ ಕರಂದ್ಲಾಜೆ ಅವರು. ಅದೇ ರೀತಿನೇ ಅದಕ್ಕೆ ಮುಟ್ಕೋಲ್ ಹಾಕಿದ್ದಾರೆ. ಅದು ಮುಂದೆ ಏನಿದೆ ದಾಖಲಾತಿಗಳು ಪರಿಶೀಲನೆ ಮಾಡಿಬಿಟ್ಟು ಅದನ್ನು ಮುಂದೆ ಅದೇನಿದೆ ಬಗೆಹರಿಸೋದು ಪ್ರಯತ್ನ ಅಂತೂ ಮಾಡೇ ಮಾಡ್ತಾರೆ. ಇವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಹೈಕೋರ್ಟ್ ಹೋಗೋಕ್ಕೆ ಇವ್ರೇನು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಲ್ಲ, ಇವ್ರೇನು ಖರೀದಿ ಮಾಡಿರೋ ಪ್ರಾಪರ್ಟಿ ಅಲ್ಲ ಅದು. ಇವ್ರು ಇರೋದು ಗುತ್ತಿಗೆಗೆ. ಆ ಗುತ್ತಿಗೆಗೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎತ್ಕೊಂಡೋಗಿ ಇವ್ರು ಏನು ಹೇಳ್ತಾರೆ, 10 ಎಕರೆ ಜಾಗ ನಮಗೆ ಆಗ್ಲೇ ಪರ್ಮಿಷನ್ ಕೊಟ್ಟಿದ್ದಾರೆ ನಮಗೆ ಮಾರಾಟ ಮಾಡ್ಕೊಂಡು ಅಭಿವೃದ್ಧಿ ಮಾಡೋಕ್ಕೆ ಅಂತ. ಇವ್ರು ಯಾವುದು ಅಭಿವೃದ್ಧಿ ಮಾಡಿಲ್ಲ. ಅಭಿವೃದ್ಧಿ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಹೈಕೋರ್ಟಿಗೆ ತೋರಿಸಿ, ಖಂಡಿತವಾಗ್ಲೂ ನಾನೇ ಬಂದು ಹೋರಾಟ ಮಾಡ್ತೀನಿ ವಕೀಲ್ನಾಗಿ ನಿಮ್ಗೆ ನಿಂತ್ಕೊಂಡು. ಆಗತ್ತಾ? ತಾಕತ್ತಿದ್ಯಾ? ಚಾಲೆಂಜ್ ಇದ್ರೆ ಮಾಡಬೇಕು. ಎಲ್ಲೆದ್ರು ಬರ್ತಾನೆ ಸಿಂಹ, ಮಾತು ಮಾತಾಗಿರುತ್ತೆ. ಸತ್ಯನೇ ಮಾತಾಡ್ಬೇಕು, ನ್ಯಾಯನೇ ಮಾತಾಡ್ಬೇಕು. ಆಗತ್ತಾ ಹೇಳಿ? ನಾನು ಬರ್ತೀನಿ ರೀ, ನಿಮ್ಮ ಪರವಾಗಿ ನಾನು ಹೋರಾಟ ಮಾಡ್ತೀನಿ ರೀ, ಅಭಿಮಾನಿ ಸ್ಟುಡಿಯೋ ಪರವಾಗಿ. ಆಗತ್ತಾ? ನಿಮ್ಮ ಕೈಲಿ ದಾಖಲಾತಿಗಳಿದೆ ಹೇಳಿ, ಬನ್ನಿ ಇಳೀರಿ ಆ ಕಡೆಗೆ. ಯುದ್ಧ ಮಾಡೋಕ್ಕೆ ನಾನು ರೆಡಿ ಇರುವಾಗ ನೀವು ಯಾಕೆ ಬೈಕ್ ಬಿತ್ಕೊಂಡು ಕುತ್ಕೊಂಡಿದ್ದೀರಾ? ಆಗಲ್ಲ. ಹೈಕೋರ್ಟ್ ಅವತ್ತೇ ಹೇಳಿದೆ, 2 ಸಲ ಹೇಳಿ ಕಳಿಸಿದ್ರೆ ಹೈಕೋರ್ಟು. ನೋಡಿ, ಇದು ಸರ್ಕಾರದ ಜಾಗ, ಅಭಿಮಾನ್ ಸ್ಟುಡಿಯೋ ಮಾಲೀಕರಲ್ಲ, ಅವ್ರು ಏನಿದ್ದಾರೆ ಲೀಸರ್ಸು, ಅವ್ರಿಗೂ ಇದಕ್ಕೂ ಸಂಬಂಧಪಟ್ಟಿರೋಂಥ ವಿಷಯ. ನೀವೇನೇ ಇದ್ರು ಅಲ್ಲೇ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಇವ್ರು ಎರಡು ಸಲ ಹೇಳಿ ಕಳ್ಸಿದ್ರು ಇವ್ರು ಪದೇ ಪದೇ ಹೋಗಿ ದಾವೆ ಹಾಕ್ತಾರೆ ಹೈಕೋರ್ಟ್ಗೆ. ಅವ್ರು ಆಗ್ಲೇ ಬೈದು ಕಳ್ಸಿದ್ರು ಅವ್ರು ಹೇಳಿದ್ದಾರೆ ಸರ್ಕಾರದಲ್ಲಿ ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ರು ಇವ್ರು ಹೋಗಲ್ಲ. ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಇವ್ರಿಗೆ ಸರ್ಕಾರ ಬೇಡ, ಇವ್ರಿಗೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ ಖಂಡಿತವಾಗ್ಲೂ ನೀವು ಬನ್ನಿ, ನಾನು ಹೋರಾಟ ಮಾಡ್ತೀನಿ ರೀ. ಅಭಿಮಾನಿ ಸ್ಟುಡಿಯೋ ಪರವಾಗಿ ನಾನು ಹೋರಾಟ ಮಾಡ್ತೀನಿ, ವಿಷ್ಣು appaji ಪರವಾಗಿಯೂ ನಾನು ಹೋರಾಟ ಮಾಡ್ತೀನಿ. ಅವತ್ತಿಂದ ಇವತ್ತಿಗೂ ಹೋರಾಟ ಮಾಡ್ಕೊಂಡು ಬಂದಿರೋ ನಾನು. ಆಗತ್ತಾ? ಆಗಲ್ಲ. ಆಗಲ್ಲ ಅಂದರೆ ಸುಮ್ಮನೆ ನೀವು ಸಮಯ ವ್ಯರ್ಥ ಮಾಡ್ತಾ ಇದ್ದೀರಾ. ನಾನು ಆಗ್ಲೂ ಬಂದು ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ದೆ, ನೀವು ಮುಂದೆಗಡೆ ಜಾಗ ಕೊಡೋಕೆ ನಿಮಗೆ ಇಷ್ಟ ಇಲ್ಲ ಅಂದರೆ, ನಿಮ್ಗೆ ಶೂಟಿಂಗ್ ಎಲ್ಲ ತೊಂದರೆ ಆಗ್ತಾ ಇದೆ ಅಂದರೆ, ನಿಮಗೆ ಅಭಿಮಾನಿ ಸ್ಟುಡಿಯೋಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಬೇಡ, ನಮಗೆ ಸ್ಟುಡಿಯೋ ಹಿಂಭಾಗದಲ್ಲಿ ಜಾಗ ಕೊಡಿ, ನಾವೆಲ್ಲ ಅಭಿಮಾನಿಗಳು ಸೇರಿ ನಾವು ಕಟ್ತೀವಿ, ನಮಗೇನು 1 ರೂಪಾಯಿ ಬೇಡ ಅಂತ ನಾವು ಹೇಳಿದ್ದೀವಿ. ಅರ್ಥ ಆಯ್ತಾ? ಅದೇ ರೀತಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಅವರು ಕೇಳಲಿಲ್ಲ ನಮ್ಮ ಮಾತನ್ನ, ಭಾಳ ಅಹಂಕಾರವಾಗಿ ಮಾತಾಡಿದ್ದಾರೆ. ಇವತ್ತು ಸರಿಯಾಗಿ ಅವ್ರಿಗೆ ದೇವರು ಬುದ್ಧಿ ಕಲಿಸಿದ್ದಾನೆ. ಅರ್ಥ ಆಯ್ತಾ? ನಮ್ಮ ವಿಷ್ಣುದಾದ ಅವರಿಗೆ ಯಾವತ್ತಿಗೂ ರಾಮನ ಒಂದು ಆಶೀರ್ವಾದ ಆಗಲಿ, ಬಜರಂಗಿ ಆಶೀರ್ವಾದ ಆಗಲಿ, ಖಂಡಿತವಾಗ್ಲೂ ಇವತ್ತೆಲ್ಲ ಅವ್ರು ಹುಟ್ಟದಾಗ್ಲಿಂದ ಇದೆ ಅವ್ರಿಗೆ. ನೀವು ಯಾವತ್ತೂ ಏನು ಮಾಡೋಕ್ಕಾಗಲ್ಲ. ಆಂಜನೇಯ ಶಕ್ತಿ ಯಾವತ್ತೂ ಇಡೀ ಕರ್ನಾಟಕಕ್ಕೆ ಯುಕ್ತಿ, ಅದು ತಿಳ್ಕೊಳ್ಳಿ ನೀವು. ಆಮೇಲೆ ಹಾಗೆ ಏನು ನಮ್ಮ ದತ್ತುಪುತ್ರರಾದ ಶ್ರೀಧರ್ ಮೂರ್ತಿ ಅಣ್ಣ ಅವರು ಇವತ್ತು ಬಂದಿದ್ದಾರೆ. ಭಾಳ ಸಂತೋಷವಾದ ಒಂದು ದಿನ. ಯಾಕಂದ್ರೆ ನಾವು ಅವ್ರ ಮನೆಯಲ್ಲಿ ಅನ್ನ ತಿಂದು ಬೆಳೆದವರು, ಅವ್ರ ಕೈಯಲ್ಲಿ ನಾವು ನಮಗೆ ಪಾನ್ಕ ಎಲ್ಲ ಕೊಡೋರು ಆವಾಗ ಮನೆ ಹತ್ರ ಹೋದಾಗ. ನಾವು ಇವತ್ತು ಬಂದಿದ್ದಾರೆ, ಅದೇ ಸಂತೋಷಕ್ಕೆ ಅಣ್ಣ ಮಾತಾಡ್ತಾರೆ, ಇವಾಗ ಕೊಡ್ತಾರೆ.
ಹೇಳಿ ಸರ್, ಕರ್ನಾಟಕ ರತ್ನ, ರತ್ನಗಳಿಗೆ ರತ್ನ, ಕರ್ನಾಟಕ ರತ್ನ.
ಸಿಂಹ Vishnuvardhan ಕೆ ದತ್ತುಪುತ್ರ ರವೀಣ ಅವ್ರಿಗೆ.
ಹೇಳಿ ಸರ್.
ನಿಮ್ಮ ಕ್ವಶನ್ ಏನು ಹೇಳಿ?
ಪ್ರಶಸ್ತಿಗಳು ಸಿಗಬೇಕು, ಆ ಪ್ರಶಸ್ತಿ ಈ ಪ್ರಶಸ್ತಿ ಅಂತ ಹೇಳಿ ಬಹಳಷ್ಟು ಹೋರಾಟಗಳದು. ಫೈನಲಿ ಕರ್ನಾಟಕ ರತ್ನ ಮರಣೋತ್ತರವಾಗಿ ಸಿಕ್ಕಿದೆ, ಏನ್ ಅನಿಸುತ್ತೆ ನಿಮಗೆ?
ಕರ್ನಾಟಕ ರತ್ನ ಸಿಕ್ಕಿದ್ದಕ್ಕೆ ಭಾಳ ಸಂತೋಷ ಇದೆ, ಆದರೆ ಅದರ ರೀತಿ ಸರಿ ಇಲ್ಲ. ಯಾಕೆಂದರೆ ಇಲ್ಲಿ ನಾವು ಕೇಳಿ ಪಡ್ಕೊಳ್ಳುವಂಥದ್ದಕ್ಕಂತಲ್ಲ ಇದು. ನಾವು ಕೇಳಿದಾರೆ ಹೋಗಿ ಕೊಡಿ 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 ಅಂತ ಯಾವತ್ತೂ ವಿಷ್ಣುಜಿ ಅವರು ಕೇಳಿಲ್ಲ. ಇದನ್ನು ಯಾವುದೇ ಒಂದು ಪ್ರಶಸ್ತಿಗೆ ಆಸೆ ಪಟ್ಟಂಥವ್ರಲ್ಲ, ಯಾವುದಕ್ಕೂ ಆಸೆ ಪಟ್ಟಂಥವ್ರಲ್ಲ.
ಪ್ರಶಸ್ತಿಗಳಿಗೆ ಆಸೆ ಪಟ್ಟಿಲ್ಲ ಅವರು.
ಇವತ್ತು ಕೇಳಿ ಪಡ್ಕೊಂಡಿದ್ದೀವಿ. ಆದರೆ ಸರ್ಕಾರ ಅವರ ಸೇವೆಗೆ ಅನುಗುಣವಾಗಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಸರ್ಕಾರ. ಯಾವ ಸರ್ಕಾರವೂ ವಿಷ್ಣುಜಿ ಅವರ ಬಗ್ಗೆ ಒಂದು ಗೌರವವನ್ನು ಕೊಟ್ಟಿರಲಿಲ್ಲ, ಕೊಡ್ತಾನೂ ಇಲ್ಲ. ಯಾಕೆ ಮಾಡಲ್ಲ ಇವ್ರುಗಳು? ಬೇರೆಯವ್ರಿಗೆಲ್ಲ ಮಾಡ್ತಾರೆ, ಇವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಕರ್ನಾಟಕ ಹತ್ರ ನಾವು ಕೇಳ್ಕೊಡು ತಗೋಬೇಕು, ಅದನ್ನ ಹೋಗಿ ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಬೇಕಾಯ್ತು ಮೊದಲೇ. ನಮಗೆ ಇನ್ನೊಂದು ಸಂತೋಷ ಇತ್ತು, ಕರ್ನಾಟಕ ರತ್ನ ಕೊಡಬೇಕಾದ್ರೆ Vishnuvardhan ಅವರ ಪುಣ್ಯಭೂಮಿ ಏನಿದೆ, ಅಗ್ನಿಸ್ಪರ್ಶ ಮಾಡಿರುವಂಥ ಪುಣ್ಯಭೂಮಿ ಏನಿದೆ, ಅದನ್ನು ಅನೌನ್ಸ್ ಮಾಡ್ತಾರೆ ಅಂದ್ಕೊಂಡಿದ್ವಿ. ಅದನ್ನು ಮಾಡಲಿಲ್ಲ ಸರ್ಕಾರ, ಅದನ್ನು ಪೆಂಡಿಂಗ್ ಇಟ್ಬಿಡ್ತು. ಕರ್ನಾಟಕ ರತ್ನ ಕೊಟ್ಟು ವಿಷ್ಣುದೇವರ ಅಭಿಮಾನಿಗಳನ್ನು ಸಂತೋಷ ಪಡಿಸ್ಬೋಣ ಅಂತ ಹೇಳ್ಬಿಟ್ಟು ನಮಗೆ ಸ್ವಲ್ಪ ತುಪ್ಪ ಹಾಕಿದ್ದಾರೆ ಅಷ್ಟೇ. ಇವಾಗ ತುಪ್ಪನ ಸ್ವಲ್ಪ ಕರಗಿಸ್ಬಿಟ್ಟಿದ್ದಾರೆ. ಇವಾಗ ಅದನ್ನು ನಾವು ಇವತ್ತು ಕೂಡ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇವತ್ತು 75ನೇ ವರ್ಷದ ಒಂದು ಅವರ ಹುಟ್ಟುಹಬ್ಬ ಏನಿದೆ, ಬಹಳ ವಿಜೃಂಭಣೆಯಿಂದ ಕರ್ನಾಟಕದಾದ್ಯಂತ ಮಾಡಬೇಕು ಅಂತ ಏನು ಅಂದುಕೊಂಡಿದ್ವಿ, ಅದಕ್ಕೆ ಇವತ್ತು ಸರ್ಕಾರ ಆಗಿರ್ಬೋದು, ಅಭಿಮಾನ ಸ್ಟುಡಿಯೋದ ಮಾಲೀಕರಾಗೋದು ಯಾವುದೇ ಒಂದು ಅವಕಾಶವನ್ನು ಕೊಟ್ಟಿಲ್ಲ. ರಾತ್ರೋರಾತ್ರಿ ಧ್ವಂಸ ಮಾಡ್ತಾರೆ, ರಾತ್ರಿ ಕಳ್ಳರು, ರಾತ್ರಿ ಕಳ್ಳರು. ಇದಕ್ಕೆ ಭಾಳಷ್ಟು ಇನ್ವಾಲ್ವ್ ಆಗಿದ್ದಾರೆ, ಭಾಳಷ್ಟು ಜನಗಳು ಇದರಲ್ಲಿ ರಾಜಕಾರಣಿಗಳಿದ್ದಾರೆ, ಭಾಳಷ್ಟು ಜನಗಳು ಇನ್ವಾಲ್ವ್ ಆಗಿದ್ದಾರೆ. ಇವತ್ತು ಯಾಕೆ ಮಾಡ್ತೀರಿ, ಯಾಕೆ ಮಾಡ್ತೀರಾ, ಯಾಕೆ ಅನ್ಯಾಯ ಮಾಡ್ತಿದ್ದೀರಾ? ಎಂಥ ಮೇರು ನಟನಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣವನ್ನು ಹಚ್ಚೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು. ಯಾಕೆ ಮಾಡ್ತೀರಾ ಅದನ್ನು? ಕರ್ನಾಟಕದ 14 ವರ್ಷದ ಹಿಂದೆ ಮುಂದೆ ಕೊಡಬೇಕು, ಅವರು ಇರಬೇಕಾದ್ರೂ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? 16 ವರ್ಷ ಆಯಿತು ಅವ್ರು ಹೋಗಿ, ಆದರೂ ಕೊಟ್ಟಿಲ್ಲ. ಇವಾಗ ಅನೌನ್ಸ್ ಮಾಡ್ತಾ ಇದ್ದಾರೆ.
ಎಸ್ ಸರ್, ಈಗ kiccha sudeep ಸರ್ ಹೊಸದಾಗಿ ದರ್ಶನ ಕೇಂದ್ರ ಮಾಡ್ತಾ ಇದ್ದಾರೆ, appaji ಅವರ ದರ್ಶನ ಕೇಂದ್ರ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದನ್ನು ನಾನು ಕೇಳ್ಪಟ್ಟೆ, ಭಾಳ ಸಂತೋಷ, ಅದು ಭಾಳ ಒಂದು ಸಂತೋಷವಾದಂಥ ವಿಷಯ. ಆದರೆ ಈ ಪುಣ್ಯಭೂಮಿ ಏನಿದೆ, ಈ ಪುಣ್ಯಭೂಮಿನೆಲ್ಲ ಆದ್ರೇ ಅದಕ್ಕೊಂದು ಶಕ್ತಿ ಸಿಗ್ತದೆ. ಆ ಒಂದು ಶಕ್ತಿಯಲ್ಲಿದೆ, ವಿಷ್ಣುಜಿಯವರ ಶಕ್ತಿಯಲ್ಲಿದೆ. ಅದಕ್ಕೋಸ್ಕರ ಅಭಿಮಾನಿಗಳಿಗೋಸ್ಕರವಾಗಿ ಆ ಶಕ್ತಿ ಕೇಂದ್ರವನ್ನು ನಮಗೆ ಬೇಕು ಅಂತ ಹೇಳಿಬಿಟ್ಟು ನಾವು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಅಭಿಮಾನಿಗಳೆಲ್ಲ ಸೇರಿಕೊಂಡು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
Yes sir, thank you sir. ಹೇಳಿ ಸರ್ ಸ್ಪೆಷಲ್.
ಸರ್, ಮೊದಲಿಗೆ ಸಾಹಸ ಸಿಂಹ ಅಭಿನಯ ಭಾರ್ಗವ, ಕರ್ನಾಟಕದ ಜನತೆಯಲ್ಲಿ 5 ಕೋಟಿ ಕನ್ನಡ ಹೃದಯದಲ್ಲಿ ಸದಾ ಜೀವಂತ ನಮ್ಮ ದಾದಾ, ನಮ್ಮ ದೇವರು ಸರ್. ಅಭಿಮಾನ ಅಂದರೆ ಹುಟ್ಟುತ್ತವಿಂದ ಬರ್ತದೆ ಸರ್. ಅಭಿಮಾನ ಅಂದರೆ ದಾದಾ ಸುಮ್ಮನೆ ಅಭಿಮಾನಿ ಅಲ್ಲ ಸರ್, ಕಾಂಜಿ ಪಿಜಿ ಅಭಿಮಾನಿಗಳಿಲ್ಲ ಸರ್, ಪ್ರಾಣ ಕೊಡೋಕೆ ರೆಡಿಯಾಗಿರೋ ಅಭಿಮಾನಿಗಳು ಸರ್ ದಾದಾ ಸಂಪಾದನೆ ಮಾಡಿರೋದು. ಇವತ್ತು ನಮ್ಮ ಸ್ಮಾರಕ ಜಾಗ ಹೊಡೆದಾಕಿದಿರ್ಬೀರಾ, ಆದರೂ ಜಾಗ ಇವತ್ತು ಪರ್ಮಿಷನ್ ಕೊಡಲಿಲ್ಲ. ಇರಲಿ ಸರ್, ದಾದಾ ಒಂದು ಮಾತು ಹೇಳವ್ರೆ, ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಆ ಕಾಲ ಬಂದೇ ಬರ್ತದೆ. ದಾದಾ ಯಾವತ್ತು ಕರ್ನಾಟಕದ ಸಿಂಹ ಸರ್, ಮತ್ತೊಬ್ಬ ಸಿಂಹ ಬರಕ್ ಚಾನ್ಸೇ ಇಲ್ಲ. ಕನ್ನಡ ಚಿತ್ರದಲ್ಲಿ ಮತ್ತೊಬ್ಬ ಸಿಂಹ ಬರಕ್ ಚಾನ್ಸೇ ಇಲ್ಲ. ಯಾರು ಏನೇ ಬೇಕಾ ಮಾಡ್ಬೋದು, ಸಿಂಹ ಒಬ್ಬರೇ ಕರ್ನಾಟಕಕ್ಕೆ, ಅದು ವಿಷ್ಣು ದಾದಾ ಮಾತ್ರ. ಇವತ್ತು ಅಲ್ಲಿ ಮಾಡಕ್ ಬಿಡ್ಲಿಲ್ಲ, ಆದ್ರೆ ಅಭಿಮಾನಿಗಳಿಗೆ ದಡ್ರ ಸರ್. ಬಳೆ ಕಟ್ಕೊಂಡಿರೋ ಖಡ್ಗ ಸರ್ ಅದು, ವಿಷ್ಣು ಸಾದರ ಸಂಕೇತ ಇದು ಖಡ್ಗ. ಸುಮ್ಮನೆ ಬಳೆ ಕಟ್ಕೊಂಡಿಲ್ಲ ಸರ್ ವಿಷ್ಣು ದಾದ ಅಭಿಮಾನಿಗಳು. ಬೇರೆ ಕಡೆ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ನೋಡಿ ಜನ ಅಭಿಮಾನಿಗಳ ಸಂಭ್ರಮ ನೋಡಿ ಸರ್, ಖುಷಿ. ಒಂದ್ ಕಡೆ ದುಃಖನ ಐತೆ. ಟೈಮು ಸಮಯ ಬಂದೇ ಬರ್ತದೆ, ಅಪ್ಪಾಜಿಗೆ ಒಂದು ಕಾಲ ಬಂದೇ ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕನಕಪುರದಿಂದ ಸಂಗಮದಿಂದ ಬಂದಿರೋದು ನಾವು, ಅವ್ರ ಅಭಿಮಾನಿ. ಅಪ್ಪಾಜಿಯವ್ರ ಪುಣ್ಯ ಸ್ಮರಣೆ ನಾವು ಅಲ್ಲೇ ಊರಲ್ಲೂ ಮಾಡ್ತೀವಿ, ಅದ್ದೂರಿಯಾಗಿ ಮಾಡ್ತೀವಿ, ಅನ್ನದಾನ ಮಾಡ್ತೀವಿ, ರಕ್ತ ಶಿಬಿರ ಮಾಡ್ತಾರೆ. ಆದರೂ ಒಂದ್ಸಲಿ ಒಂದೇ ಒಂಚೂರು ಬೇಜಾರಿದೆ, ಸ್ಮಾರಕ ಆಗ್ಬಿಟ್ರೆ ನಮಗೆ ಖುಷಿ ಸರ್. ಅದು ಬಿಟ್ಟರೆ ಅಪ್ಪಾಜಿಗೆ ಯಾವ ಪ್ರಶಸ್ತಿನೂ ಅಲ್ಲ ಸರ್, ಅಭಿಮಾನಿಗಳು ಎಲ್ಲ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ ಸರ್. ಅದಕ್ಕಿಂತ ಪ್ರಶಸ್ತಿ ಇನ್ನೇನು ಬೇಕು ಸರ್? ಹೃದಯದಲ್ಲಿ ಸ್ಥಾನ ಅಪ್ಪಾಜಿಗಳಿರೋದು ಒಂದೇ, ಹೃದಯದಲ್ಲಿ ಸ್ಥಾನ ಕೊಡಿ ಅಂತ ಅದು ಕೊಟ್ಟಿದ್ದೀವಿ ಸರ್. ಜೈ ವಿಷ್ಣು ದಾದಾ, ಜೈ ಬಾಸ್.
ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ ಹೈಕೋರ್ಟ್ಗಂತೂ ಹೋಗಿದ್ದಾರೆ, ಸ್ಟೇ ತಗೊಂಡಿದ್ದಾರೆ.
ಕನ್ಫರ್ಮ್ ಆಗಿಲ್ಲ.
ಹೈಕೋರ್ಟ್ಗಂತೂ ಹೋಗಿದ್ದಾರೆ, ಸ್ಟೇ ತಗೊಂಡಿದ್ದಾರೆ.
ಹಾಗೆ ಏನು ಈ ವಿಷ್ಣು ಸೇನಾ ಸಂಘಟನೆ ಅಭಿಮಾನ್ ಡಾಕ್ಟರ್ Vishnuvardhan ಪುಣ್ಯಭೂಮಿ ಟ್ರಸ್ಟು ಅಧ್ಯಕ್ಷರಾದ ರಾಜೇಗೌಡರು ಇದ್ದಾರಲ್ಲ, ಅವರು ಆ ಒಂದು ಕೇಸನ್ನು ಚಾಲೆಂಜ್ ಮಾಡ್ತಾ ಇದ್ದಾರೆ ಹೈಕೋರ್ಟಲ್ಲಿ. ಮೊನ್ನೆ ನಮ್ಮ ಕೆ.ಎಸ್. ಅರುಣನ ವಕೀಲರು, ನಮ್ಮ ಹಿರಿಯ ವಕೀಲರವರು, ಅವರು ನೇಮಕ ಮಾಡಿದ್ದೇವೆ. ಹೈಕೋರ್ಟ್ ಒಂದು ಈ ಕೇಸ್ ವಿಚಾರವಾಗಿ ನಡೀತಾ ಇದೆ. ಅವರು ಹೋರಾಟ ಮಾಡಿದ್ದಾರೆ, ಅಬ್ಜೆಕ್ಷನ್ಸ್ ಎಲ್ಲ ಹಾಕಿದ್ರು. ಆಮೇಲೆ ಪರ್ಮಿಷನ್ಗೂ ಲೆಟ್ರ್ ಕೇಳಿದ್ರು. ಯಾಕಂದರೆ ಒಂದು ಸಾರ್ವಜನಿಕರ ಒಂದು ಹಿತಾಸಕ್ತಿಗೋಸ್ಕರ ಒಂದು ಈ ಹಬ್ಬ ನಡೀತಾ ಇದೆ. 75ನೇ ಒಂದು ಹುಟ್ಟುಹಬ್ಬದ ಒಂದು Vishnuvardhan ಅವರ ಒಂದು ಹುಟ್ಟುಹಬ್ಬ ಭಾಳ ವಿಜೃಂಭಣೆಯಾಗಿ ನಡೀತಾ ಇದೆ ಆಲ್ ಓವರ್ ಕರ್ನಾಟಕ. ಅದಕ್ಕೆ ಪರ್ಮಿಷನ್ ಕೇಳಿದ್ರು ಹೈಕೋರ್ಟ್ಗೆ, ಹೈಕೋರ್ಟ್ ತಡೆ ಕೊಟ್ಟಿದ್ದಾರೆ ಸರ್. ಆದರೂ ನಾನು ಏನು ಹೇಳ್ತೀನಿ ಅಂದರೆ, ಫೈನಲ್ ಹೈಕೋರ್ಟ್ ಏನು ಹೇಳುತ್ತೆ ಅಂದರೆ, ನೀವು ಏನೇದು ಸರ್ಕಾರ ಹತ್ರನೇ ಸೆಟಲ್ ಮಾಡ್ಕೊಳ್ಳಿ ಅಂತಲೇ ಹೇಳೋದವರು. ಯಾಕಂದರೆ ನನಗೆ ಗೊತ್ತಿದೆ ಗ್ರ್ಯಾಂಟ್ ಲ್ಯಾಂಡ್ ಇದು. ಗ್ರ್ಯಾಂಟ್ ಲ್ಯಾಂಡ್ ಅಂದರೆ ಇವಾಗ ಆ ಗ್ರ್ಯಾಂಟ್ ಲ್ಯಾಂಡ್ ಆ್ಯಕ್ಟ್ ಏನು ಹೇಳುತ್ತೆ, 15 ವರ್ಷದೊಳಗೆ ನೀವು ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಿದ್ರೆ ಅದು ಗೌರ್ಮೆಂಟು ನಿಮ್ಗೆ ಬಿಟ್ಕೊಡ್ತದೆ, ಹಕ್ಕುಪತ್ರ ಅನ್ನೋದು ಕೊಡೋದವ್ರು ಅವಾಗ ಹಳೆ ಕಾಲದಲ್ಲಿ, ಅವಾಗೆಲ್ಲ 1960ಸ್ಗಳಲ್ಲಿ. ಇವ್ರು ಯಾವುದು ಡೆವಲಪ್ಮೆಂಟ್ ಮಾಡಿಲ್ಲ. ಇವರು ಏನು ಅವಾಗ ಕಟ್ಟಿದ್ರು ಬಾಲಣ್ಣನವರು, ಅಷ್ಟು ಬಿಟ್ಟಿದ್ದಾರೆ ಕಟ್ಟಿ, ಅದನ್ನು ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಇವ್ರಿಗೆ. ಯಾರಿಗೆ ಆಗಲಿ ಇವಾಗ ಹೈಕೋರ್ಟು ಇವಾಗ ಏನಿದೆ, ಇವರು ಅಪ್ಲಿಕೇಶನ್ ಹಾಕಿದ್ದಾರೆ, ಡಿಸ್ಮಿಸ್ ಮಾಡಿ ಅವ್ರಿಗೆ ತಿರ್ಗಾ ಆಚೆ ಕಳಿಸ್ತಾರೆ. ಆ ದಿನ ನಾವು ಕಾಯ್ತೀವಿ. ಈ ಸಿಂಹ ಅವತ್ತು ಬಂದು ತಿರ್ಗಾ ಮಾತಾಡ್ತಾನೆ ಮೀಡಿಯಾ ಮುಂದೆ. ಹಾಗೆ ನಮ್ಮ ಸರಸ್ವತಿ ಮೇಡಮ್ ಮಾತಾಡ್ತಾರೆ.
ಮೊದಲಿಗೆ ಎಲ್ಲರೂ.
ಆಗಲೇ 2017ರಲ್ಲಿ ವಿ ಶಂಕರ್ DC ಅವರು ಏನೋ ಒಂದು ರಾಜೇಗೌಡರು ಹೋಗಿ VSS ಅಧ್ಯಕ್ಷರು ರಾಜೇಗೌಡರು ಇದ್ದಾರಲ್ಲ, ಅವಾಗ ಹೋಗಿ ಆ ಯಪ್ಪನ ಕಾಲೆಲ್ಲ ಹಿಡಿದು ಅವರು ಒಂದು 10 ಗುಂಟೆ ಜಾಗ ಒಂದು ಜಾಗ ಕೊಡಿಸಿ ಅಂತ ಹೋಗಿ ಕೇಳ್ಕೊಂಡಿದ್ರು. ಆ ಟೈಮಲ್ಲೇ ಇವರು ಕಾರ್ತಿಕ್ ಸರ್ ಇತ್ಕೊಂಡು, ಇಲ್ಲ 10 ಗುಂಟೆ ಕೊಡೋಕ್ಕಾಗಲ್ಲ, 5 ಗುಂಟೆ ಕೊಡ್ತೀವಿ ಅಂತ ಹೇಳಿದರು. ಸೊ ಏನೇ ಆಗುತ್ತೆ ಆಮೇಲೆ, ಇಲ್ಲಪ್ಪ ಆ ರೀತಿ ಮಾಡಿದ್ರೆ ಅವಮಾನ ಆಗ್ತದೆ, ಒಂದು 10 ಗುಂಟೆ ಜಾಗ ಬಿಟ್ಕೊಡಿ ಅಂತ ಹೇಳಿ ಅದೇ ರೀತಿಯೇ ದಾಖಲಾತಿಗಳೆಲ್ಲ ಬಿಡುಗಡೆ ಮಾಡಿಕೊಟ್ರು. ಇದೇ ವಿಚಾರದಲ್ಲಿ 2016ರಲ್ಲಿ ಏನಾಗಿತ್ತು ಹೈಕೋರ್ಟಲ್ಲಿ ಅಂದರೆ, 2 ಎಕರೆ ಜಾಗನ ಮಂಜೂರು ಮಾಡಿಬಿಟ್ಟಿದ್ರು ಗೌರ್ಮೆಂಟು. 2 ಕೋಟಿಗೆ, ಒಂದೊಂದು ಕೋಟಿಗೆ 2 ಎಕರೆ ಮಾಡ್ಕೊಳ್ಳೋಕ್ಕೆ ಮಂಜೂರು ಮಾಡಿದ್ರು. ಬಟ್ ಏನಾಯಿತು ಅಂದರೆ, ಆ ಸಮಯದಲ್ಲಿ ಮನೆ ಇವರು ಗೀತಾ ಬಾಲಿ ಅವರು ನಮಗೆ ಪಾರ್ಟಿಷನ್ ಸೂಟ್ ಅಂತ ಹಾಕ್ತಾರೆ ಅಲ್ಲಿ ಹೈಕೋರ್ಟಲ್ಲಿ. ಅಪ್ಲಿಕೇಶನ್ ಫೈಲ್ ಮಾಡಿದಾಗ ಅಮ್ಮನಿಗೆ ಭಾಳ ನಿರಾಸೆ ಆಗಿ ಇನ್ನೂ ಎಷ್ಟು ವರ್ಷ ಹೇಳ್ಕೊಂಡು ಹೋಗ್ಬೇಕಿದ್ದನ್ನ ಅಭಿಮಾನಿಗಳಿಗೆ ತುಂಬ ಒತ್ತಾಯ ಮಾಡ್ತಾ ಇದ್ದಾರೆ. ಮನೆಗಳವ್ರಿಗೂ ತುಂಬ ತೊಂದರೆ ಆಗಿತ್ತು Vishnuvardhan ಫ್ಯಾಮಿಲಿ ಅವ್ರಿಗೇನೆ. ಅವ್ರು ಯಾವ ರೀತಿ ಫೇಸ್ ಮಾಡ್ಬೇಕು ಹೇಳಿ? ಈ ಕಡೆ ಜನ ಫೇಸ್ ಮಾಡಬೇಕಾ, ಆ ಕಡೆ ಗೌರ್ಮೆಂಟ್ ಫೇಸ್ ಮಾಡಬೇಕಾ, ಈ ಕಡೆ ಕೋರ್ಟ್ ಫೇಸ್ ಮಾಡಬೇಕಾ? ಇದು ಸಮಸ್ಯೆ ಆಗಿ ಮೌನಿ ಆಗ್ಬಿಡ್ತಾರೆ ಭಾರತಿ ಮೇಡಮ್ ಅವರು. ಅವ್ರನ್ನ ಕೆಲವು ಅಭಿಮಾನಿಗಳು ತಪ್ಪು ತಿಳ್ಕೊಂಡು ಅವ್ರ ಬಗ್ಗೆ ಅವಹೇಳನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಮೀಡಿಯಾದಲ್ಲಿ. ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಈಗಲೂ ಮನವಿ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಂದರ್ಭ ಅಂತ ಬರ್ತದೆ. ಆ ಸಂದರ್ಭದ ಬಗ್ಗೆ ಯೋಚನೆ ಮಾಡೋದ್ರೆ ನಿಜವಾದ ಮನುಷ್ಯ ಆಗ್ತಾನೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ ಸರ್. ಇನ್ಮೇಲೆ.